ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ಸರ್ವಸ್ವರೂಪೇ ಸರ್ವೇಶಿ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಯಿನೋ ದೇವಿ ದುರ್ಗಾದೇವಿ ನಮೋಸ್ತುತೆ. ಪ್ರಥಮಂ ಶೈಲಪುತ್ರಿ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಕಂಠೇತಿ ಕೂಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತೇತಿ ಷಷ್ಠಿಂ ಕಾತ್ಯಾಯನೀತಿ ಚ ಸಪ್ತಮಂ ಕಾಲರಾತ್ರಿ ಚ ಮಹಾಗೌರೀತಿ ಚಾಷ್ಟಕಂ ನವಮಂ ಸಿದ್ಧದಾತ್ರಿ ಚ ನಮದುರ್ಗಾ ಪ್ರಕೀರ್ತತ. ಓಂ ಹ್ರೀಂ ದುಂದುರ್ಗಾಯೇ ನಮಃ. ನಮ್ಮ ಟಿವಿಯನ್ನು ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ಸಹಿತವಾಗಿ ಶರನ್ನವರಾತ್ರಿಯ ಎರಡನೇ ದಿವಸ, ಪ್ರಥಮಂ ಶೈಲಪುತ್ರಿ ಚ ಅನ್ಯ ದಿವಸ, ದ್ವಿತೀಯಂ ಬ್ರಹ್ಮಚಾರಿಣಿ. ಇವತ್ತು ಆ ಜಗನ್ಮಾತೃಕೆಯನ್ನು ಬ್ರಹ್ಮಚಾರಿಣಿ ಹೇಳ್ತಕ್ಕಂಥ ಒಂದು ಸ್ವರೂಪದಲ್ಲಿ ಆರಾಧನೆಯನ್ನು ಮಾಡುವಂಥದ್ದು ಪ್ರಮುಖವಾಗಿರುವಂಥದ್ದು. ಯಾಕೆಂತ ಕೇಳಿದ್ರೆ ನೋಡಿ, ಶರನ್ನವರಾತ್ರಿಯ 9 ದಿವಸಗಳು ಸಹಿತವಾಗಿ ಒಂದೊಂದು ರೀತಿಯಾದಂಥ ತಾಯಿಯ ಸ್ವರೂಪ. ಯಾಕೆಂತ ಕೇಳಿದ್ರೆ ಒಂದೊಂದು ರೀತಿಯಾದಂಥ ಬಣ್ಣ, 9 ರೀತಿಯಾದಂಥ ಬಣ್ಣ, ಒಂದೊಂದು ರೀತಿಯಾದ 9 ರೀತಿಯಾದಂಥ ತಾಯಿಯ ಸ್ವರೂಪವನ್ನು ಆ ಒಂದು 9 ರೀತಿಯಾದಂಥ ನೈವೇದ್ಯಗಳ ರೀತಿಯಲ್ಲಿ ಮಾಡಿ ತಾಯಿಯನ್ನು ಆರಾಧಿಸಬೇಕು. ಶರನ್ನವರಾತ್ರಿ ಪರ್ವಕಾಲದ ಎರಡನೇ ದಿವಸ ಇವತ್ತಿನ ದಿವಸ ದ್ವಿತೀಯಂ ಬ್ರಹ್ಮಚಾರಿಣಿ ಅನ್ನತಕ್ಕಂಥದ್ದು. ಬ್ರಹ್ಮಚಾರಿಣಿ ಅಂತ ಹೇಳಿದ್ರೆ ಸಮೃದ್ಧಿ, ಸಂತೋಷವನ್ನು ನೀಡ್ತಕ್ಕಂಥವಳು. ಪ್ರಮುಖವಾಗಿ ನಮಗೆ ಬೇಕಾದಂಥ ಎಲ್ಲ ಸಮೃದ್ಧಿ, ಶಾಂತಿ ಇವೆಲ್ಲವನ್ನು ಕೊಡತಕ್ಕಂಥವಳು ಇವತ್ತು ತಾಯಿ ನೀಲಿಯ ಬಣ್ಣ ಅಂತ ಹೇಳ್ತೇವೆ ಇವತ್ತಿನ ದಿವಸ. ದ್ವಿತೀಯಂ ಬ್ರಹ್ಮಚಾರಿಣಿ ಅನ್ನತಕ್ಕಂಥದ್ದುಂಟು. ತಾಯಿಯನ್ನು ಆ 9 ದಿವಸಗಳು ಸಹಿತವಾಗಿ ಆ ಒಂದು ದುಷ್ಟರಾದಂಥ ಎಲ್ಲ ಲೋಕಕ್ಕೆ ಕಂಟಕ ಕಾರಣೀಕರ್ತರಾದಂಥ ರಕ್ಕಸರನ್ನು ಆ ಒಂದು ತಾಯಿ 9 ರಾತ್ರಿಗಳು ಸಹಿತವಾಗಿ ಹೋರಾಡಿ ನಾಶವನ್ನು ಮಾಡಿದ್ದಾರೆ ಅನ್ನುವಂಥದ್ದುಂಟು. ವಿಷ್ಣುಕರ್ಣ ಮಲೋತ್ಪನ್ನ ಮಧುಕೈಟವಾದಿ ಹೇಳ್ತಕ್ಕಂಥವರು ವಿಷ್ಣುವಿನ ಕಿವಿಯ ಇದರಿಂದಾಗಿ ಸೃಷ್ಟಿಯಾಗಿರ್ತಕ್ಕಂಥವ್ರು, ಲೋಕಕ್ಕೆ ಕಂಟಕರಾದವರನ್ನು ಸಹಿತವಾಗಿ ತಾಯಿ ನಾಶ ಮಾಡಿದಾಳೆ ಹೇಳ್ತಕ್ಕಂಥದ್ದುಂಟು. ಅದಕ್ಕೋಸ್ಕರವಾಗಿ ತಾಯಿಯ ಉಗ್ರತೆಯನ್ನು ಕಡಿಮೆ ಮಾಡುವಂಥ ಉದ್ದೇಶದಿಂದ ಕೊನೆಯಲ್ಲಿ ದೇವಿ ಪಾರಾಯಣದಲ್ಲಿ ದೇವಿಯ ಸ್ತುತಿಯನ್ನು ಮಾಡ್ತಾರೆ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಾಂ ನಮಸ್ತಸ್ಯೈ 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 ನಮೋ ನಮಃ. ಮಾತೃರೂಪೇಣ ಸಂಸ್ಥಿತಾಂ, ಶ್ರದ್ಧಾರೂಪೇಣ ಸಂಸ್ಥಿತಾಂ, ಕ್ಷುಧಾರೂಪೇಣ ಸಂಸ್ಥಿತಾಂ, ವಿತ್ತರೂಪೇಣ ಸಂಸ್ಥಿತಾಂ, ಶಾಂತಿರೂಪೇಣ ಸಂಸ್ಥಿತಾಂ ಹೇಳುವಂಥ ಎಲ್ಲ ಬೇರೆ ಬೇರೆ ರೀತಿಯಾಗಿ ಆ ಒಂದು ದೇವತೆಗಳು ಸ್ತುತಿಯನ್ನು ಮಾಡಿ ತಾಯಿಯನ್ನು ಶಾಂತಗೊಳಿಸ್ತಾರಂತೆ. ಅದಕ್ಕೋಸ್ಕರವಾಗಿ ಉಗ್ರತೆಯಿಂದ ಅವರನ್ನೆಲ್ಲ ಸದೆ ಬಡಿದಿರ್ತಕ್ಕಂಥ ತಾಯಿ ಕ್ರೋಧ ಹೇಳುವಂಥದ್ದು ಕಡಿಮೆ ಆಗಲಿ ಅಂತ ಹೇಳಿ ಈ ಒಂದು ಪ್ರಮುಖವಾಗಿ 3 ದಿವಸಗಳಲ್ಲಿ, ನಿನ್ನೆ, ಇವತ್ತು, ನಾಳೆ, ಈ 3 ದಿವಸಗಳಲ್ಲೂ ಸಹಿತವಾಗಿ ಆ ಸಾತ್ವಿಕತೆಯನ್ನು ಮನುಷ್ಯನಲ್ಲಿ ಹೆಚ್ಚು ಮಾಡುವಂಥದ್ರಲ್ಲಿ ಕೊನೆಯದಾಗಿ ರಜೋಗುಣವನ್ನು ವೃದ್ಧಿ ಮಾಡುವಂಥ ಕಾರಣದಿಂದಾಗಿ ಮಧ್ಯದ 3 ದಿವಸ ಅದೇ ರೀತಿಯಾಗಿ ತಮೋಗುಣದ ಕಡಿಮೆಯನ್ನು ಮಾಡಬೇಕು. ನಮ್ಮ ದೇಹದಲ್ಲಿ ನಮ್ಮ ಮನುಷ್ಯನಲ್ಲಿರ್ತಕ್ಕಂಥ ತಮೋಗುಣವನ್ನು ಕಡಿಮೆ ಮಾಡುವಂಥ ಉದ್ದೇಶದಿಂದಾಗಿ ಮಹಾಕಾಳಿಯ ಸ್ವರೂಪವನ್ನು ಈ 3 ದಿವಸ, ನಿನ್ನೆ, ಇವತ್ತು, ನಾಳೆ ದಿವಸ ಆರಾಧನೆಯನ್ನು ಮಾಡ್ತಕ್ಕಂಥದ್ದು. ಇವತ್ತಿನ ದಿವಸ ಬ್ರಹ್ಮಚಾರಿಣಿ ಹೇಳ್ತಕ್ಕಂಥ ಸ್ವರೂಪದಲ್ಲಿ ತಾಯಿಯನ್ನು ಆರಾಧನೆ ಮಾಡುವಂಥದ್ದನ್ನು ಪ್ರಮುಖವಾಗಿ ಈ 9 ದಿವಸವಾಗಿ ಕುಮಾರಿ ಪೂಜೆ ಮಾಡುವಂಥದ್ದು ವಿಶೇಷತವಾಗಿರುವಂಥ Navratri ಕುಮಾರಿ ಪೂಜೆ ಮತ್ತು ಮುತ್ತೈದೆಯರಿಗೆ ಬಾಗಿನ ಕೊಡ್ತಕ್ಕಂಥದ್ದು ಸುವಾಸಿನಿ ಪೂಜೆ ಹೇಳುವಂಥದ್ದು. ಅವರಿಗೆ ಬಾಗಿನವನ್ನು ಕೊಟ್ಟು ತೃಪ್ತಿಪಡಿಸುವ ಹಾಗೆ ಭೋಜನವನ್ನು ಮಾಡಬೇಕು. ಆವಾಗ ತಾಯಿ ಸಂಪ್ರೀತಿಗೊಳ್ತಾಳ್ತಕ್ಕಂಥದ್ದುಂಟು. ಯಾಕೆ ಅಂತ ಕೇಳಿದ್ರೆ ಕುಮಾರಿ ಅಂತ ಹೇಳಿದ್ರೆ ಅಪ್ರಕಟವಾದಂಥ ಶಕ್ತಿ, ಮುತ್ತೈದೆ ಅಂತ ಹೇಳಿದ್ರೆ ಸುವಾಸಿನಿ ಪ್ರಕಟಿತವಾದಂಥ ಶಕ್ತಿ. ಅದಕ್ಕೋಸ್ಕರವಾಗಿ ಕುಮಾರಿ ಪೂಜೆಯನ್ನು ಸುಹಾಸಿನಿ ಪೂಜೆಯನ್ನು ಮಾಡುವಂಥದ್ದು ಕ್ರಮ ಇರುವಂಥದ್ದು. ಅದಕ್ಕೋಸ್ಕರವಾಗಿ ಇವತ್ತು ಸಿತವಾಗಿ ಸಾಯಂಕಾಲದ ಹೊತ್ತಿನಲ್ಲಿ ತಳಿರು ತೋರಣಾದಿಗಳಿಂದ ಮನೆಯನ್ನು ಸಿಂಗರಿಸಿ ರಂಗವಲ್ಲಿಯನ್ನು ಹಾಕಿ, ಅದೇ ರೀತಿಯಾಗಿ ತಾಯಿ ಇವತ್ತಿನ ನೈವೇದ್ಯ ಅನ್ನುವಂಥ ದಿವಸಕ್ಕೊಂದೊಂದು ರೀತಿಯಾದಂಥ ಹಾಲು ಪಾಯಸ ಇವತ್ತಿನ ದಿವಸ ತಾಯಿಗೆ ಬ್ರಹ್ಮಚಾರಿಣಿಗೆ ಹಾಲು ಪಾಯಸವನ್ನು ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡಬೇಕು ಹೇಳುವಂಥದ್ದು. ಮುತ್ತೈದೆಯರಿಗೆ ಬಾಗಿನಾದಿಗಳನ್ನು ಕೊಟ್ಟು ಸುವಸ್ತುಗಳನ್ನು, ಬಾಗಿನ ಅಂತ ಹೇಳಿದ್ರೆ ಯಾವ ರೀತಿಯಾದಂಥ ಸುವಸ್ತುಗಳಿದೆ, ಅಕ್ಕಿ, ತೆಂಗಿನಕಾಯಿ, ವೀಳ್ಯದೆಲೆ ಅಡಿಕೆ, ಹೂವು, ಬಳೆ, ಅದೇ ರೀತಿಯಾಗಿ ಅರಿಶಿನ ಕುಂಕುಮ ಅಲ್ವಾ, ಇವೆಲ್ಲವನ್ನು ಸಹಿತವಾಗಿ ಕೊಡ್ತಕ್ಕಂಥದ್ದು. ಯಥಾಶಕ್ತಿ ದಕ್ಷಿಣೆ, ಅದೇ ರೀತಿಯಾಗಿ ಸೀರೆ, ರವಿಕೆ ಕಣ ಇವನ್ನೆಲ್ಲ ಕೊಡುವಂಥದ್ದು ಅವನ್ನು ಮುತ್ತೈದೆಯರಿಗೆ ಕೊಟ್ಟರೆ ಆ ಜಗನ್ಮಾತೆ ಕೇಳ್ತಕ್ಕಂಥವಳು ಅನುಗ್ರಹತೆಯನ್ನು ನೀಡ್ತಾಳೆ ಹೇಳುವಂಥ ನಂಬಿಕೆ. ಅದಕ್ಕೋಸ್ಕರವಾಗಿ 9 ದಿವಸಗಳು ನಿನ್ನೆಯಿಂದ ಪ್ರಾರಂಭವಾಗಿ ಪಾಡ್ಯಮಿಂದ ಮಹಾನವಮಿ ಅಲ್ವಾ. ಅದಕ್ಕೋಸ್ಕರ ಇವತ್ತು ದ್ವಿತೀಯ ದಿವಸ ಹೇಳ್ತಕ್ಕಂಥ ಬ್ರಹ್ಮಚಾರಿಣಿಯ ಪೂಜೆಯನ್ನು ಇವತ್ತಿನ ದಿವಸ ವೀಕ್ಷಕರೇ ಮಾಡಿ ತಾಯಿಯ ಕೃಪಾಕಟಾಕ್ಷಕ್ಕೆ ಎಲ್ಲರೂ ಸಹಿತವಾಗಿ ಪಾತ್ರರಾಗೋಣ ಹೇಳ್ತಾ ನಾಳೆ ದಿವಸ ಮೂರನೇ ದಿವಸ ವಿಶೇಷತೆಯನ್ನು ಮಾತಾಡಲಿಕ್ಕೆ ಪುನಃ ಭೇಟಿಯಾಗೋಣ. ಅಲ್ಲಿಯವರೆಗೆ ಸಮಸ್ತ ಲೋಕ ಸುಖಿನೋ ಭವಂತು. ಶುಭಂ ಭೂಯಾತ್.